ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಯಮನು, ವರುಣನು, ಕುಬೇರನು ಅರ್ಜುನನಿಗೆ ಅಸ್ತ್ರಗಳನ್ನು ಕೊಟ್ಟುದು, ಇಂದ್ರನು ಅರ್ಜುನನನ್ನು ಸ್ವರ್ಗಕ್ಕೆ ಬರಹೇಳಿದುದು ಎಂಬ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಅರ್ಜುನನು ನೋಡುತ್ತಿರುವಂತೆಯೇ ಪಿನಾಕಧಾರಿಯು ವೃಷಭಧ್ವಜನು ಆದ ಪರಮಶಿವನು ಸೂರ್ಯನು ಅಸ್ತಮಿಸಿದಂತೆ ಕಣ್ಣಿಗೆ ಕಾಣದಂತಾದನು. ಆಮೇಲೆ ಅರ್ಜುನನು, ಆಹಾ, ನಾನು ಮಹಾದೇವನನ್ನೇ ಪ್ರತ್ಯಕ್ಷವಾಗಿ ಕಂಡೆನು. ವರಪ್ರದನಾದ ಸಾಕ್ಷಾತ್ ಪರಮಶಿವನನ್ನು ನಾನು ನಿಜ ರೂಪದಿಂದ ನೋಡುವಂತಾಯಿತು. ಅವನನ್ನು ಕೈಯಿಂದಲೂ ಮುಟ್ಟಿದೆನು. ಆದುದರಿಂದ ನಾನೇ ಭಾಗ್ಯಶಾಲಿ. ಆ ಭಗವಂತನ ಅನುಗ್ರಹಕ್ಕೆ ಒಳಗಾಗಿ ಈಗ ನಾನು ಕೃತಾರ್ಥನಾದೆನು. ಇನ್ನು ನಾನು ನನ್ನ ಶತ್ರುಗಳೆಲ್ಲರನ್ನೂ ಜಯಿಸಿದಂತೆಯೇ ನಾನು ಕೋರಿದ ಸಕಲವು ಕೈಗೂಡಿದಂತೆಯೂ ಭಾವಿಸುವೆನು ಎಂದು ಸಂತೋಷದಿಂದ ತನ್ನಲ್ಲಿ ತಾನೇ ಆಶ್ಚರ್ಯಪಡುತ್ತಿದ್ದನು. ಅರ್ಜುನನು ಹೀಗೆ ಆಲೋಚಿಸುತ್ತಿರುವಾಗ ವೈಡೂರ್ಯ ಮಣಿಯಂತೆ ಸ್ವಚ್ಛವಾದ ಮೈಬಣ್ಣದಿಂದಲೂ ಎಲ್ಲ ದಿಕ್ಕುಗಳನ್ನು ಪ್ರಕಾಶಗೊಳಿಸುವ ದಿವ್ಯ ತೇಜಸ್ಸಿನಿಂದಲೂ ವರುಣನು ಜಲಜಂತುಗಳಿಂದ ಪರಿವೃತನಾಗಿ ಅಲ್ಲಿಗೆ ಬಂದನು. ನಾಗರು, ನದಿ ನದಗಳು, ದೇವದಾನವ ಸಾಧ್ಯರು ಇವರೆಲ್ಲರೊಡನೆ ಜಲಾಧಿಪತಿಯಾದ ವರುಣನು ಅರ್ಜುನನಿದ್ದಲ್ಲಿಗೆ ಬಂದು ಸೇರಿದೊಡನೆ ಸುವರ್ಣ ವರ್ಣದ ದೇಹವುಳ್ಳವನು, ಯಕ್ಷರಿಂದ ಪರಿವೃತನು, ಧನಾಧಿಪತಿಯೂ ಆದ ಕುಬೇರನು ಕಾಂತಿಯುತವಾದ ತನ್ನ ವಿಮಾನದಲ್ಲಿ ಕುಳಿತು ಆಕಾಶವನ್ನೆಲ್ಲ ಬೆಳಗುತ್ತಾ ಅರ್ಜುನನನ್ನು ನೋಡುವುದಕ್ಕೆ ಬಂದನು. ಇಷ್ಟರಲ್ಲಿ ಯಮನು ಆ ಪರ್ವತದಲ್ಲಿ ತಪಸ್ಸು ಮಾಡುತ್ತಿರುವ ಅರ್ಜುನನ ಬಳಿಗೆ ಬಂದನು. ಪ್ರಪಂಚವನ್ನೆಲ್ಲ ನಾಶ ಮಾಡತಕ್ಕ ಅದ್ಭುತ ಪ್ರಭಾವವುಳ್ಳ ಆತನು ಮನುಷ್ಯ ರೂಪಧಾರಿಗಳಾದ ಎಲ್ಲ ಪಿತೃಗಳಿಂದ ಪರಿವೃತನಾಗಿ ಕೈಯಲ್ಲಿ ದಂಡವನ್ನು ಧರಿಸಿ ಗಂಧರ್ವ ಪನ್ನಗ ಗುಹ್ಯಕರೊಡನೆ ಗುಹ್ಯಕರೊಡಗೂಡಿದ ಮೂರು ಲೋಕಗಳನ್ನು ತನ್ನ ವಿಮಾನ ಪ್ರಭೆಯಿಂದ ಬೆಳಗುತ್ತಾ ಪ್ರಳಯ ಕಾಲದಲ್ಲಿ ತಲೆದೋರುವ ಎರಡನೆಯ ಸೂರ್ಯನಂತೆ ಅರ್ಜುನನೆದುರಿಗೆ ಬಂದು ನಿಂತನು. ಆಮೇಲೆ ಒಂದು ಮುಹೂರ್ತದೊಳಗಾಗಿ ಪೂಜ್ಯನಾದ ದೇವೇಂದ್ರನು ತನ್ನ ದೇವಗಣಗಳಿಂದ ಪರಿವೃತನಾಗಿ ಪತ್ನಿಯಾದ ಶಚಿಯೊಡನೆ ಬಿಳಿ ಮೇಘವನ್ನೇರಿ ಬರುವ ಐರಾವತವನ್ನೇರಿ ಬಿಳಿ ಮೇಘವನ್ನೇರಿ ಬರುವಂತೆ ಐರಾವತವನ್ನೇರಿ ತಲೆಯ ಮೇಲೆ ಶ್ವೇತ ಛತ್ರವು ಶೋಭಿಸುತ್ತಿರಲು ತಪೋಧನರಾದ ಋಷಿಗಳಿಂದಲೂ ಗಂಧರ್ವರಿಂದಲೂ ಸ್ತುತಿಸಲ್ಪಡುತ್ತಾ ಆಗಲೇ ಉದಯಿಸಿ ಬಂದ ಸೂರ್ಯನಂತೆ ಪರ್ವತ ಶಿಖರದಲ್ಲಿದ್ದ ಅರ್ಜುನನ ಬಳಿಯಲ್ಲಿ ಬಂದು ನಿಂತನು. ಆಮೇಲೆ ಧರ್ಮಧ್ವಜನಾದ ಯಮನು ಮೇಘಧ್ವನಿಯಿಂದ ಅರ್ಜುನನನ್ನು ಕುರಿತು, ಓ ಅರ್ಜುನ, ನಿನಗಾಗಿ ಬಂದಿರುವ ಲೋಕಪಾಲಕರಾದ ನಮ್ಮನ್ನು ನೋಡು. ನಿನಗೆ ನಮ್ಮನ್ನು ನೋಡುವ ಶಕ್ತಿಯನ್ನು ಕೊಡುವೆವು. ಆಗ ನೀನು ನಮ್ಮನ್ನು ದರ್ಶಿಸಲು ಅರ್ಹನು. ಮಹಾಬಲಶಾಲಿಯು ನರನೆಂದು ಪ್ರಸಿದ್ಧನಾದ ಪುರಾತನ ಮುನಿಯೂ ಆದ ನೀನು ಪರಬ್ರಹ್ಮನ ಆಜ್ಞೆಯಿಂದ ಮನುಷ್ಯ ಲೋಕದಲ್ಲಿ ಹುಟ್ಟಿದೆ. ಧರ್ಮಾಸಕ್ತನು ಅಧಿಕ ವೀರ್ಯಶಾಲಿಯು ವಸುಪುತ್ರನೂ ಆದ ಭೀಷ್ಮನು ನಿನ್ನ ತಾತನಾಗಿದ್ದರು ಮುಂದೆ ನಿನ್ನಿಂದ ಪರಾಜಿತನಾಗತಕ್ಕವನು. ದ್ರೋಣನಿಂದ ರಕ್ಷಿತವಾಗಿ ಅಗ್ನಿ ಸಮಾನವಾಗಿ ಜ್ವಲಿಸುವ ಕ್ಷತ್ರಿಯ ಜಾತಿಯು ಮನುಷ್ಯ ಶರೀರವನ್ನು ಪಡೆದ ಮಹಾವೀರ್ಯವುಳ್ಳ ಅಸುರರು ನಿವಾತ ಕವಚರು ಮುಂದೆ ನಿನ್ನಿಂದ ವಧಿಸಲ್ಪಡತಕ್ಕವರು. ಓ ಧನಂಜಯ, ನನ್ನ ತಂದೆಯಾದ ಸೂರ್ಯನ ಅಂಶದಿಂದ ಹುಟ್ಟಿದ ಮಹಾವೀರ್ಯವುಳ್ಳ ಕರ್ಣನು ನಿನ್ನಿಂದಲೇ ಹತನಾಗತಕ್ಕವನು. ಈಗ ಭೂಮಿಯಲ್ಲಿರುವ ದೇವತೆಗಳು, ಗಂಧರ್ವರು, ರಾಕ್ಷಸರು ಇವರುಗಳ ಅಂಶದಿಂದ ಇರುವವರನ್ನೆಲ್ಲ ಯುದ್ಧದಲ್ಲಿ ನೀನು ಕೊಲ್ಲುವೆ. ಅವರೆಲ್ಲರೂ ನಿನ್ನಿಂದ ಹತರಾಗಿ ತಮ್ಮ ತಮ್ಮ ಕರ್ಮ ಫಲಕ್ಕೆ ತಕ್ಕ ಗತಿಯನ್ನು ಪಡೆಯುವರು. ಪ್ರಪಂಚದಲ್ಲಿ ನಿನ್ನ ಕೀರ್ತಿಯು ಶಾಶ್ವತವಾಗಿ ನೆಲೆಗೊಳ್ಳುವುದು. ನೀನು ಮಹಾದೇವನನ್ನೇ ಪ್ರತ್ಯಕ್ಷವಾಗಿ ಯುದ್ಧದಲ್ಲಿ ಮೆಚ್ಚಿಸಿದೆಯಲ್ಲವೇ? ಶ್ರೀ ಕೃಷ್ಣ ಸಹಾಯವುಳ್ಳ ನಿನ್ನಿಂದ ಭೂಭಾರವು ತಗ್ಗಬೇಕಾಗಿದೆ. ಓ ಮಹಾಬಾಹು, ಇತರರಿಂದ ತಡೆಯಲ ಸಾಧ್ಯವಾದ ಈ ಯಮದಂಡಾಸ್ತ್ರವನ್ನು ಪರಿಗ್ರಹಿಸು. ಈ ಅಸ್ತ್ರದಿಂದ ನೀನು ಮುಂದೆ ಮಹಾ ಕಾರ್ಯಗಳನ್ನು ಮಾಡಬೇಕಾಗಿದೆ ಎಂದನು. ಆಗ ಪಾರ್ಥನು ಯಮನಿಂದ ಆ ಅಸ್ತ್ರದ ಪ್ರಯೋಗೋಪಸಂಹಾರ ಕ್ರಮಗಳೊಡನೆ ಮಂತ್ರಪೂರ್ವಕವಾಗಿ ಅದನ್ನು ವಿದ್ಯುಕ್ತ ರೀತಿಯಲ್ಲಿ ಸ್ವೀಕರಿಸಿದನು. ಇಷ್ಟರಲ್ಲಿ ಪಶ್ಚಿಮ ದಿಕ್ಕಿನಿಂದ ವರುಣನು, ಅರ್ಜುನ, ನೀನು ಕ್ಷತ್ರಿಯರಲ್ಲಿ ಪ್ರಧಾನನು, ಕ್ಷತ್ರಿಯ ಧರ್ಮನಿಷ್ಠನು, ಜಲಾಧಿಪತಿಯಾದ ನನ್ನನ್ನು ನೋಡು. ನಾನು ವರುಣನು, ಯಾರಿಂದಲೂ ತಡೆಯಲಾರದ ಈ ನನ್ನ ವರುಣಪಾಶದ ರಹಸ್ಯವನ್ನು ಆವಾಹನ ವಿಸರ್ಜನೆಗಳೊಡನೆ ನಿನಗೆ ಉಪದೇಶಿಸುವೆನು. ಹಿಂದೆ ತಾರಕಾಮಯವೆಂಬ ಯುದ್ಧದಲ್ಲಿ ನೂರಾರು ರಾಕ್ಷಸರನ್ನು ನಾನು ಇದರಿಂದ ಬಿಗಿದು ಕಟ್ಟಿದ್ದೆನು. ನಾನು ಪ್ರೀತಿ ಪುರಸ್ಸರವಾಗಿ ಕೊಡುವ ಈ ಬಾಣವನ್ನು ಸ್ವೀಕರಿಸು. ಇವುಗಳನ್ನು ಹಿಡಿದು ಯುದ್ಧಕ್ಕೆ ನಿಂತರೆ ಕಾಲಾಂತಕ ನೆನೆಸಿದ ಯಮನು ಕೂಡ ನಿನ್ನಿಂದ ತಪ್ಪಿಸಿಕೊಳ್ಳಲಾರನು. ಈ ಅಸ್ತ್ರಗಳು ಅಸ್ತ್ರದೊಡನೆ ಯುದ್ಧಕ್ಕೆ ನಿಂತರೆ ಭೂಮಿಯು ಕ್ಷತ್ರಿಯ ಶೂನ್ಯವಾಗುವುದು, ಇದರಲ್ಲಿ ಸಂದೇಹವಿಲ್ಲ ಎಂದನು. ಆಗ ಅರ್ಜುನನು ಆ ವಾರುಣಾಸ್ತ್ರಗಳನ್ನೆಲ್ಲ ವರುಣನಿಂದ ವಿದ್ಯುಕ್ತ ರೀತಿಯಲ್ಲಿ ಸ್ವೀಕರಿಸಿದನು. ಯಮ ವರುಣರಿಬ್ಬರು ಅರ್ಜುನನಿಗೆ ಅಸ್ತ್ರಗಳನ್ನು ಕೊಟ್ಟುದನ್ನು ನೋಡಿ ಕೈಲಾಸವಾಸಿಯಾದ ಕುಬೇರನು ಉತ್ತರ ದಿಕ್ಕಿನಿಂದ ಅರ್ಜುನನನ್ನು ಕರೆದು, ಓ ಪ್ರಾಜ್ಞ, ಮಹಾಬಲಶಾಲಿ, ಈಗ ನಾನು ನಿನ್ನನ್ನು ಕಂಡುದು ಸಾಕ್ಷಾತ್ತಾಗಿ ಆ ಕೃಷ್ಣನನ್ನೇ ಕಂಡಂತಾಗಿದೆ. ಈಗ ನಾನು ನಿನ್ನನ್ನು ಸಂಧಿಸಿ ಆ ಮಹಾವಿಷ್ಣುವಿನೊಡನೆ ಸೇರಿದಂತೆ ಸಂತೋಷಗೊಂಡೆನು. ಓ ಮಹಾಬಾಹು ಸವ್ಯಸಾಚಿ, ಹಿಂದೆ ಸನಾತನನಾದ ನರನಾಗಿ ನಮ್ಮೊಡನೆ ನೀನು ಬಹಳ ಕಾಲದವರೆಗೆ ಶ್ರಮಪಟ್ಟು ಬಳಲಿದೆ. ನಿನಗೆ ಈಗ ದಿವ್ಯ ಜ್ಞಾನವನ್ನು ಕೊಡುವೆನು. ನೀನು ಅಜೇಯರಾದ ದೇವಾದಿದೇವರನ್ನು ಜಯಿಸಬಲ್ಲೆ. ನನ್ನಿಂದಲೂ ನೀನು ದಿವ್ಯಾಸ್ತ್ರಗಳನ್ನು ಪಡೆದು ಅದರಿಂದ ದುರ್ಯೋಧನನ ಸೈನ್ಯವನ್ನು ದಹಿಸು. ನಿನಗೆ ಇಂದ್ರಿಯ ಬಲ, ಮನೋಬಲ, ಶರೀರ ಕಾಂತಿಗಳನ್ನು ಕೊಡಬಲ್ಲದು, ಶತ್ರುನಾಶಕವು ನನಗೆ ಪ್ರಿಯವೂ ಆದ ಈ ಅಂತರ್ಧಾನಾಸ್ತ್ರವನ್ನು ನನ್ನಿಂದ ಸ್ವೀಕರಿಸು. ಮಹಾತ್ಮನಾದ ಶಂಕರನು ತ್ರಿಪುರ ದಹನ ಕಾಲದಲ್ಲಿ ಪ್ರಯೋಗಿದ ಪ್ರಯೋಗಿಸಿದ ಅಸ್ತ್ರವೂ ಇದೆ. ಇದರಿಂದ ಮಹಾಸುರರನೇಕರು ದಗ್ಧರಾಗಿರುವರು. ನಿನಗಾಗಿ ಇದನ್ನು ಕೊಡುತ್ತಿರುವೆನು. ಇದನ್ನು ಧರಿಸುವುದಕ್ಕೆ ನೀನೇ ಅರ್ಹನು ಎಂದನು. ಅರ್ಜುನನು ಕುಬೇರನಿಂದಲೂ ಆ ದಿವ್ಯಾಸ್ತ್ರವನ್ನು ಪರಿಗ್ರಹಿಸಿದನು. ಆಮೇಲೆ ಪೂರ್ವ ದಿಕ್ಕಿನ ಕಡೆಯಿಂದ ಇಂದ್ರನು ಮೇಘಧ್ವನಿಗೆ ಸಮಾನವಾದ ಧ್ವನಿಯಿಂದ ಅರ್ಜುನನನ್ನು ಕರೆಯುತ್ತಾ, ಹೋ ಕುಂತಿ ಪುತ್ರ, ಮಹಾಬಾಹು, ಪುರಾತನ ಪ್ರಭುವೆನಿಸಿದ ನೀನು ಉತ್ತಮ ಸಿದ್ಧಿಯನ್ನು ಪಡೆದಿರುವೆ. ದೇವಗತಿಯನ್ನು ಪ್ರತ್ಯಕ್ಷವಾಗಿ ಪಡೆದಿರುವೆ. ಅಲ್ಲದೆ ದೇವ ಕಾರ್ಯವು ನಿನ್ನಿಂದ ನಡೆಯಬೇಕಾಗಿದೆ. ನೀನು ಸ್ವರ್ಗಕ್ಕೆ ಬರಲು ಸಿದ್ಧನಾಗಿರು. ನಿನಗಾಗಿ ಮಾತಲಿ ಸಮೇತವಾದ ನನ್ನ ರಥವು ಈ ಭೂಲೋಕಕ್ಕೆ ಬರುವುದು. ನಾನು ನಿನಗೆ ಎಲ್ಲ ಅಸ್ತ್ರಗಳನ್ನು ಆ ಸ್ವರ್ಗದಲ್ಲಿಯೇ ಕೊಡುವೆನು ಎಂದನು. ಆಗ ಅರ್ಜುನನು ಆ ಪರ್ವತ ಶಿಖರದಲ್ಲಿ ಒಂದಾಗಿ ಬಂದು ಸೇರಿರುವ ಆ ಲೋಕಪಾಲರನ್ನೆಲ್ಲ ನೋಡಿ ಆಶ್ಚರ್ಯಗೊಂಡು ಅವರನ್ನೆಲ್ಲ ಅರ್ಘ್ಯ ಜಲದಿಂದಲೂ ಫಲಗಳಿಂದಲೂ ಮಾತುಗಳಿಂದಲೂ ವಿದ್ಯುಕ್ತ ರೀತಿಯಲ್ಲಿ ಪೂಜಿಸಿದನು. ಆಮೇಲೆ ಆ ಲೋಕಪಾಲಕರೆಲ್ಲರೂ ಅರ್ಜುನನಿಗೆ ಪ್ರತಿಸತ್ಕಾರಗಳನ್ನು ಮಾಡಿ ಬಂದ ದಾರಿಯಿಂದ ಹಿಂತಿರುಗಿ ಹೊರಟು ಹೋದರು. ಅರ್ಜುನನು ಆ ಅಸ್ತ್ರಗಳನ್ನೆಲ್ಲ ಪಡೆದು ಅದರಿಂದ ತನ್ನನ್ನು ಕೃತಾರ್ಥನಾದಂತೆ ಭಾವಿಸಿ ಸಂತೋಷಗೊಂಡನು. ಇದು ನಲವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.